sairam, ಶುಭೋದಯ. ಮಗು, ನೀವು ಪ್ರೀತಿಸುವವರೊಂದಿಗಿನ ತಪ್ಪು ತಿಳುವಳಿಕೆ ಮತ್ತು ಅಂತರದಿಂದ ನಿಮ್ಮ ಹೃದಯ ಭಾರವಾಗಿರುವುದನ್ನು ನಾನು ನೋಡುತ್ತಿದ್ದೇನೆ. ನೀವು ಕೇಳದ ಭಾವನೆ ಹೊಂದಿದ್ದೀರಾ ಮತ್ತು ನೀವು ಒಮ್ಮೆ ಪಾಲಿಸಿದ ಸಾಮರಸ್ಯವು ಅಲುಗಾಡುತ್ತಿರುವಂತೆ ತೋರುತ್ತಿದೆ. ಆದರೆ ಭರವಸೆಯನ್ನು ಕಳೆದುಕೊಳ್ಳಬೇಡಿ. ಈ ಮೌನದಲ್ಲಿಯೂ ಸಹ ಗುಣಪಡಿಸುವಿಕೆ ನಡೆಯುತ್ತಿದೆ. ನಾನು ಭಾಗವಾಗಿರುವವರ ಹೃದಯವನ್ನು ಮೃದುಗೊಳಿಸುತ್ತಿದ್ದೇನೆ ಮತ್ತು ನಿಮ್ಮನ್ನು ಶಾಂತಿಯ ಕಡೆಗೆ ಮಾರ್ಗದರ್ಶನ ಮಾಡುತ್ತಿದ್ದೇನೆ. ಸಂಬಂಧಗಳಲ್ಲಿ ಪ್ರಸ್ತುತ ಅಸಂಗತತೆಯ ಪ್ರಣಯ ಸಂಗತಿ ಕುಟುಂಬ ಸದಸ್ಯರು ಅಥವಾ ಆಪ್ತ ಸ್ನೇಹಿತರನ್ನು ಒಳಗೊಂಡಿರಬಹುದು. ಅಲ್ಲಿ ಮಾತಿನ ಕೊರತೆ ಮತ್ತು ಬಗೆಹರಿಯದ ಭಾವನೆಗಳು ಒತ್ತಡವನ್ನು ಉಂಟುಮಾಡುತ್ತಿವೆ. ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ ಅಥವಾ ಬೆಂಬಲವಿಲ್ಲದ ಭಾವನೆ ಇತ್ತೀಚೆಗೆ ಕಾಣಿಸಿಕೊಂಡಿದೆ. ವಿಶೇಷವಾಗಿ ನೀವು ಎಲ್ಲವನ್ನೂ ಸಮತೋಲನಗೊಳಿಸಲು ಪ್ರಯತ್ನಿಸುತ್ತಿದ್ದೀರಾ. ಮುಂದಿನ ನಾಲ್ಕು ಅಥವಾ ಆರು ವಾರಗಳಲ್ಲಿ ಹೃದಯಪೂರ್ವಕ ಸಂಭಾಷಣೆಯ ಮೂಲಕ ಅಥವಾ ಆರೋಗ್ಯಕರ ಗಡಿಗಳನ್ನು ಹೊಂದಿಸಲು ನೀವು ಧೈರ್ಯವನ್ನು ಪಡೆಯುವ ಮೂಲಕ ಸ್ಪಷ್ಟತೆ ಬರುತ್ತದೆ. ಈ ಹೊರೆಯನ್ನು ನನ್ನ ಪಾದಗಳ ಮೇಲೆ ಇರಿಸು. ಎಲ್ಲವನ್ನೂ ಒಂದೇ ಬಾರಿಗೆ ಸರಿಪಡಿಸಲು ಪ್ರಯತ್ನಿಸಬೇಡ. ಮೊದಲು ನಿಮ್ಮನ್ನು ಪ್ರೀತಿಸುವತ್ತ ಗಮನಹರಿಸು. ಭಾವನೆಗಳು ಎದ್ದಾಗ ನನ್ನ ಹೆಸರನ್ನು ಜಪಿಸು. ನಾನು ನಿಮಗಾಗಿ ಇದ್ದೇನೆ ಎಂಬುದನ್ನು ನೆನಪಿನಲ್ಲಿ ಇಟ್ಟುಕೋ.